ನಮಸ್ಕಾರ ಎಲ್ಲರಿಗೂ, welcome back. ನಾನು ನಿಮ್ಮ ಮಂಜು, ನೀವು ನೋಡ್ತಿದ್ರಿ Manju stories. Friends, pro kabaddi season ಹನ್ನೆರಡರಲ್ಲಿ ನಮ್ಮ ಬೆಂಗಳೂರು ಬುಲ್ಸ್ ತಂಡ ತನ್ನ ಮೊಟ್ಟ ಮೊದಲನೇ ಪಂದ್ಯವನ್ನು ಪುನೇರಿ ಪಲ್ಟನ್ ವಿರುದ್ಧ ಆಡ್ತಾ ಇದೆ. ಈಗ ಪುನೇರಿ ಪಲ್ಟನ್ ವಿರುದ್ಧ ನಮ್ಮ ಬುಲ್ಸ್ ತಂಡದ ಸ್ಟಾರ್ಟಿಂಗ್ ಸೆವೆನ್ ಕೂಡ ಪ್ರಕಟವಾಗಿದೆ. ಹಾಗಾದರೆ ನಮ್ಮ ಬುಲ್ಸ್ ತಂಡದ ಸ್ಟಾರ್ಟಿಂಗ್ ಸೆವೆನ್ ಯಾವ ರೀತಿ ಇರುತ್ತೆ ಅಂತ ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಅದಕ್ಕಿಂತ ಮುಂಚೆ ನೀವು ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿ, ಆಲ್ ಅನ್ನು ಸೆಲೆಕ್ಟ್ ಮಾಡಿ. ಯಾಕೆಂದರೆ ನಾನು ಯಾವುದೇ ವಿಡಿಯೋ ಹಾಕಿದರೆ ನಿಮಗೆ ತಕ್ಷಣ ನೋಟಿಸ್ ಬರುತ್ತೆ. ಇನ್ನು ಫ್ರೆಂಡ್ಸ್, ನೀವೇನಾದರೂ ಬೆಂಗಳೂರು ಬುಲ್ಸ್ ತಂಡದ ಪಕ್ಕಾ ಅಭಿಮಾನಿಗಳಾಗಿದ್ದರೆ ಕಮೆಂಟ್ ಬಾಕ್ಸ್ನಲ್ಲಿ ಜೈ ಆರ್ ಸಿ ಬಿ ಅಂತ ಕಮೆಂಟ್ ಮಾಡಿ. ಇನ್ನು ನಮ್ಮ ಬುಲ್ಸ್ ತಂಡದ ಸ್ಟಾರ್ಟಿಂಗ್ ಸೆವೆನ್ ನೋಡೋದಾದರೆ ಸೆಂಟರ್ನಲ್ಲಿ ಆಕಾಶ್ ಶಿಂದೆ ಅವರು ಇದ್ದಾರೆ, ರೈಟ್ ಕವರ್ನಲ್ಲಿ ಸಂಜಯ್ ಧೂಲ್ ಅವರು ಇದ್ದಾರೆ, ಲೆಫ್ಟ್ ಕವರ್ನಲ್ಲಿ ಧೀರಜ್ ನಯನ್ ಅವರು ಇದ್ದಾರೆ, ರೈಟ್ ಇನ್ನಲ್ಲಿ ಪಂಕಜ್ ಠಾಕೂರ್ ಅವರು ಇದ್ದಾರೆ, ಲೆಫ್ಟ್ ಇನ್ನಲ್ಲಿ ಆಶೀಶ್ ಮಲ್ಲಿಕ್ ಅವರು ಇದ್ದಾರೆ, ರೈಟ್ ಕಾರ್ನರ್ನಲ್ಲಿ ಯೋಗೇಶ್ ದಿಯಾ ಅವರು ಇದ್ದಾರೆ, ಲೆಫ್ಟ್ ಕಾರ್ನರ್ನಲ್ಲಿ ಅಂಕುಶ್ ರಾತೆ ಅವರು ಇದ್ದಾರೆ. ಫ್ರೆಂಡ್ಸ್, ಇದು ನಮ್ಮ ಬೆಂಗಳೂರು ಬುಲ್ಸ್ ತಂಡದ ಬಲಿಷ್ಠ ಸ್ಟಾರ್ಟಿಂಗ್ ಸೆವೆನ್ ಅಂತ ಹೇಳ್ಬೋದು. ಇದರಲ್ಲಿ ಮೇನ್ ಆಗಿ ಮೂರು ಸ್ಟ್ರಾಂಗ್ ರೈಡರ್ಗಳಿದ್ದಾರೆ, ಆಕಾಶ್ ಶಿಂದೆ, ಪಂಕಜ್ ಠಾಕೂರ್, ಆಶೀಶ್ ಮಲ್ಲಿಕ್ ಅವರು ಅಂತ ಹೇಳ್ಬೋದು. ಈ ಮೂರು ಜನರು ನಮ್ಮ ಬೆಂಗಳೂರು ಬುಲ್ಸ್ ತಂಡದ ಮೇನ್ ರೈಡರ್ಗಳಾಗಿರ್ತಾರೆ. ಇನ್ನು ಡಿಫೆಂಡರ್ಗಳಾಗಿ ಯೋಗೇಶ್ ದಿಯಾ, ಅಂಕುಶ್ ರಾತೆ, ಸಂಜಯ್ ಧೂಲ್, ಧೀರಜ್ ನಯನ್ ಅವರು ಇರುತ್ತಾರೆ. ಈ ನಾಲ್ಕು ಜನರು ನಮ್ಮ ಬೆಂಗಳೂರು ಬುಲ್ ಬುಲ್ಸ್ ತಂಡದ ಬಲಿಷ್ಠ ಡಿಫೆಂಡರ್ಗಳಾಗಿದ್ದಾರೆ. ಇನ್ನು ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.